ಮೊದಲನೇದಾಗಿ ಎಲ್ಲರಿಗೂ ನಮಸ್ಕಾರ. 2025ರಲ್ಲಿ ಅತಿ ಹೆಚ್ಚಾಗಿ ಸದ್ದು ಮಾಡಿರ್ತಕ್ಕಂಥ ಈ ಒಂದು ವಿಡಿಯೋ ಸಂಪೂರ್ಣವಾಗಿ ನೋಡಿ. ಅದರ ಜೊತೆಗೆ ಈ 2025ರಲ್ಲಿ ಅಮೆರಿಕದ ಕ್ಯಾಲಿಫೋರ್ನಿಯಾ ವಿಮಾನ ನಿಲ್ದಾಣದಲ್ಲಿ ವಿಮಾನ ನಿಲ್ದಾಣದಿಂದನೇ ಈ ಒಂದು ಮಹಿಳೆ ದಿಢೀರ್ನೆ ನಾಪತ್ತೆಯಾಗಿರ್ತಕ್ಕಂಥದ್ದು ಬಹಳಷ್ಟು ಕುತೂಹಲಕಾರಿಯಾಗಿರ್ತಕ್ಕಂಥ ವಿಷಯವಾಗಿರ್ತಕ್ಕಂಥದ್ದು. ಅದೆಲ್ಲವನ್ನು ನೋಡ್ತಾ ಹೋದಾಗ ಅಮೆರಿಕದ ಕ್ಯಾಲಿಫೋರ್ನಿಯಾದಲ್ಲಿ ಆ ವಿಮಾನ ನಿಲ್ದಾಣದ ಸಿಬ್ಬಂದಿಯವರು ಎಲ್ಲ ವರ್ಗದವರನ್ನ, ಎಲ್ಲ ಮಹಿಳೆಯರನ್ನ, ಪ್ರಯಾಣಿಕರನ್ನ ಅವರ ಪಾಸ್ಪೋರ್ಟನ್ನು ಚೆಕ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನು ವಿಡಿಯೋದೊಳಗಿರ್ತಕ್ಕಂಥ ಮಧ್ಯದೊಳಗಿರ್ತಕ್ಕಂಥ ಮಹಿಳೆ ಆಕೆ ಒಂದು ಪಾಸ್ಪೋರ್ಟನ್ನು ಚೆಕ್ ಮಾಡಿದಾಗ ಬಹಳಷ್ಟು ಅನುಮಾನಾಸ್ಪದವಾಗಿ ಇರ್ತಕ್ಕಂಥ ಬೆಳವಣಿಗೆ ಕಂಡು ಬಂದಿರತಕ್ಕಂಥದ್ದು. ಆ ಅನುಮಾನಾಸ್ಪದ ಬೆಳವಣಿಗೆ ಏನು ಅಂತಂದ್ರೆ, ಆ ಹೆಣ್ಮಗಳು ಹೊಂದಿರತಕ್ಕಂಥ ಪಾಸ್ಪೋರ್ಟು Torenza ಅಂತಕ್ಕಂಥ ದೇಶದಿಂದ ಬಂದಿರತಕ್ಕಂಥ ಒಂದು ಪಾಸ್ಪೋರ್ಟ್ ಹೊಂದಿದ್ದರು. ಆಗ ತೀರಾ ಅನುಮಾನ ಬಂದ ಸಿಬ್ಬಂದಿ ವರ್ಗ ಆಕೆಯನ್ನ ಎನ್ಕ್ವೈರಿ ರೂಮ್ಗೆ ಕರೆದುಕೊಂಡು ಹೋಗುತ್ತಾರೆ. ಆ ಎನ್ಕ್ವೈರಿ ರೂಮಲ್ಲಿ ಚೆಕ್ ಮಾಡ್ತಾ ಇರುವಾಗ ತೀರಾ ಅನುಮಾನಾಸ್ಪದವಾಗಿರ್ತಕ್ಕಂಥ ಈ ಮಹಿಳೆಯ ನಡವಳಿಕೆಯನ್ನು ನೋಡಿ ಆ ಒಂದು ಪಾಸ್ಪೋರ್ಟನ್ನು ಚೆಕ್ ಮಾಡುವಾಗ ಆ ಪಾಸ್ಪೋರ್ಟು ಆಕೆಯ ಎಲ್ಲ ಡಾಕ್ಯುಮೆಂಟ್ಸ್ಗಳು ಸತ್ಯವಾಗಿರ್ತವೆ. ಆದರೆ ಆ ಸತ್ಯವಾಗಿರ್ತಕ್ಕಂಥ ಡಾಕ್ಯುಮೆಂಟ್ಸು ಪಾಸ್ಪೋರ್ಟು ಎಲ್ಲಿಂದ ಬಂತು ಅಂತಕ್ಕಂಥ ಮಾಹಿತಿ ಬಹಳಷ್ಟು ಅನುಮಾನವನ್ನು ಹುಟ್ಟುಹಾಕುತ್ತವೆ. ಕಾರಣ, Torenza ಅಂತಕ್ಕಂಥ ದೇಶ ಇಡೀ ಭೂಪಟದಲ್ಲಿ ಹುಡುಕಾಡಿದರೂ ಕೂಡ ಸಿಗುವುದಿಲ್ಲ. Torenza ಅಂತಕ್ಕಂಥ ದೇಶ ಈ ಭೂಮಿ ಮ್ಯಾಗ ಇರ್ತಕ್ಕಂಥ ಯಾವುದೇ ಒಂದು ಸ್ಥಳದಲ್ಲಿ Torenza ಅಂತಕ್ಕಂಥ ದೇಶವೇ ಇಲ್ಲ. ಆ ಕಾರಣಕ್ಕಾಗಿ ಆ ಮಹಿಳೆ ಮೇಲೆ ಅನುಮಾನ ಬರೋದು ಕಾರಣವಾಗಿರುತ್ತವೆ. ಇನ್ನೊಂದು ಅಂತಂದ್ರೆ, ಈ ಮಹಿಳೆ ಆ ಒಂದು ಕ್ಷಣದಲ್ಲಿ ದಿಢೀರನೆ ಮಾಯವಾಗಿರ್ತಕ್ಕಂಥದ್ದು. ಆ ವಿಮಾನ ನಿಲ್ದಾಣದಲ್ಲಿ ವಿಮಾನದ ಎನ್ಕ್ವೈರಿ ರೂಮ್ನಲ್ಲಿ ದಿಢೀರನೆ ಕಾಣೆಯಾಗಿದ್ದಾಳೆ ಅಂತಕ್ಕಂಥ ಮಾಹಿತಿ ಎಲ್ಲ ಕಡೆ ಬಹಳಷ್ಟು ಸುದ್ದಿ ವೈರಲ್ ಆಗಿರ್ತಕ್ಕಂಥವು. ನಾವು ನೀವೆಲ್ಲ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ನೋಡಿರ್ತೇವೆ. ಈ ಒಂದು ಮಾಹಿತಿಯೊಂದಿಗೆ ಬೇರೆ ಒಂದು ಮಾಹಿತಿಯನ್ನು ಕಲೆ ಹಾಕಿದಾಗ, ಈ ಮಹಿಳೆ ಬಂದಿದ್ದು MH370 ಅಂತಕ್ಕಂಥ ವಿಮಾನದಲ್ಲಿ. ಆ MH370 ಅಂತಕ್ಕಂಥ ವಿಮಾನ ಮಲೇಷಿಯಾ ಏರ್ಲೈನ್ಸ್ಗೆ ಸಂಬಂಧಪಟ್ಟಿದ್ದು. ಮಲೇಷಿಯಾ ಏರ್ಲೈನ್ಸ್ಗೆ ಸಂಬಂಧಪಟ್ಟಿದ್ದಾದರೆ ಈ ಮಲೇಷಿಯಾ ಏರ್ಲೈನ್ಸ್ಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ವಿಮಾನ 2014 ಮಾರ್ಚ್ 8ರಂದು ದಿಢೀರನೆ ನಾಪತ್ತೆಯಾಗಿತ್ತು. ಆ ಒಂದು ನಾಪತ್ತೆಯಾಗಿರ್ತಕ್ಕಂಥ ವಿಮಾನಕ್ಕೂ ಈ ಮಹಿಳೆಗೂ ಜನ ಸಂಬಂಧವನ್ನು ಕಲ್ಪಿಸಿ ಆ ವಿಮಾನದಿಂದ ಬಂದಿರತಕ್ಕಂಥ ಮಹಿಳೆ ಈಗ ನಾಪತ್ತೆಯಾಗಿದ್ದಾಳೆ ಅಂತಕ್ಕಂಥ ಮಾಹಿತಿಯನ್ನ ಬಿತ್ತರಿಸ್ತಾ ಇದ್ದಾರೆ. ಇನ್ನೊಂದು ಮಾಹಿತಿ ಅಂದ್ರೆ, ಆ ವಿಡಿಯೋದಲ್ಲಿರ್ತಕ್ಕಂಥ ಕೆಲವೊಂದಿಷ್ಟು ಮಾಹಿತಿಗಳು ಅರ್ಧಕ್ಕರ್ಧ ಸುಳ್ಳು ಅಂತಕ್ಕಂಥದ್ದು ಪತ್ತೆಯಾಗಿರ್ತಕ್ಕಂಥದ್ದು. ಕಾರಣ, AI ದಿಂದ ಕೂಡಿರ್ತಕ್ಕಂಥ ವಿಡಿಯೋ ಈ ಒಂದು ಮಾಹಿತಿಯಲ್ಲಿದೆ. ಆ ಕಾರಣಕ್ಕಾಗಿ ಆ ಮಹಿಳೆ ನಾಪತ್ತೆಯಾಗಿದ್ದು ಸುಳ್ಳು ಅಂತಕ್ಕಂಥದ್ದು ಸತ್ಯವಾಗಿದೆ. ಆ ಮಹಿಳೆ ನಾಪತ್ತೆ ಆಗಿಲ್ಲ.
MH370 ಅಂತಕ್ಕಂಥ ವಿಮಾನ ನಾಪತ್ತೆಯಾಗಿದ್ದು ನಿಜ. ಅದು 2014 ಮಾರ್ಚ್ 8ರಂದು ಎಂಬುದು ಸತ್ಯವಾಗಿರ್ತಕ್ಕಂಥದ್ದು. ಆ ಕಾರಣಕ್ಕಾಗಿ ಇಡೀ ಭೂಪಟದಲ್ಲಿ ಈ ಒಂದು Torenza ಅಂತಕ್ಕಂಥ ದೇಶವೇ ಇಲ್ಲ. ಇದು ಈ ಒಂದು ವಿಡಿಯೋದ ಸತ್ಯವಾಗಿರ್ತಕ್ಕಂಥ ಮಾಹಿತಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದ ಈ ಒಂದು ವಿಡಿಯೋಕ್ಕೆ ನಿಮ್ಮ ಅನಿಸಿಕೆಯನ್ನು ತಪ್ಪದೆ ಕಮೆಂಟ್ ಮಾಡಿ. ಅದೇ ರೀತಿಯಾಗಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ವಿಮಾನ ನಿಲ್ದಾಣದಲ್ಲಿ ನೂರಾರು CC ಕ್ಯಾಮೆರಾಗಳು ಇದ್ದರೂ ಕೂಡ ಮಹಿಳೆ ನಾಪತ್ತೆಯಾಗಲು ಹೇಗೆ ಸಾಧ್ಯ ಅಂತಕ್ಕಂಥ ಸಣ್ಣ ಅನುಮಾನವಷ್ಟೇ. ಧನ್ಯವಾದಗಳು.